ಡೂ ಸಮ್ ಥರಲಿ ಡೋಂಟ್ ಸಫರ್ ಯುವರ್ ಫಿಸಿಕ್ಸ್ ಕೆಮಿಸ್ಟ್ರಿ ಎಂಜಾಯ್ ದಿಸ್ ಕೆಮಿಸ್ಟ್ರಿ ಫಿಸಿಕ್ಸ್ ಮ್ಯಾಥಮೆಟಿಕ್ಸ್ ಬರೀ ಕೆಮಿಸ್ಟ್ರಿ ಬಯಾಲಜಿ ಮ್ಯಾಥಮೆಟಿಕ್ಸ್ ಆಲ್ಸೋ ಎಂಜಾಯ್ ಇದೇ ಎಂಜಾಯ್ ಮಾಡ್ಬೇಕು ನೀವ್ ಮಾಡ್ಲಿಲ್ಲ ಅಂದ್ರೆ ಜೀವನದ ಬಹುದೊಡ್ಡ ಭಾಗ ಕಳ್ಕೊಂಡ್ಬಿಡ್ತೀರಿ ಮಕ್ಳ ಇನ್ನೊಂದು ನಿಮ್ಗೆ ಕನಸ್ನಾಗ ಏನಾದ್ರು ಇಂಜಿನಿಯರ್ ಆಗ್ಬೇಕು ಡಾಕ್ಟರ್ ಆಗಬೇಕು ಐ ಐ ಟಿ ಹೋಗ್ಬೇಕು ಅಂತದ ಆದ್ರೆ ಭಗವಂತನ್ ಕೃಪ ಆಗ್ಲಿಲ್ಲ ಅಂದ್ರೆ ಏನೂ ನಷ್ಟ ಇಲ್ಲ ವೈ ಡಿ ವರಿ ಅಬೌಟ್ ಇಟ್ ಯು ಆರ್ ನಾಟ್ ಡಿಸೈನ್ ಟು ಬಿ ದ್ಯಾಟ್ You are designed to be successful. I understand what I'm trying to say. Difference between being an engineer and being successful are two different things. What do you want to be, you want to be successful or engineer? I have seen countless engineers who die without a name. But I have seen one Vishweshraya making a difference to the whole world. It is not an ordinary engineer. Ni engineer Yadru. Ni engineer Adru topmost engineer ಯಾವ ಡಾಕ್ಟರ್ ಅದು ಟಾಪ್ ಮೋಸ್ಟ್ ಡಾಕ್ಟರ್ ಆಗ್ತೀನಿ ಅಂತನ್ರಿ ನಾಟ್ ಡಾಟ್ ಆರ್ಡಿನರಿ ಡಾಕ್ಟರ್ ಟಕ್ಕ ಕಳಿಸ್ ಡಾಕ್ಟರ್ ಅಲ್ಲ ಮನಿ ಇಸ್ ನಾಟ್ ಸಕ್ಸಸ್ ಫಾರ್ ಯು ಮೈ ಫ್ರೆಂಡ್ ರಿಮೆಂಬರ್ ಯುವರ್ ಗ್ರೇಟ್ ಗ್ರ್ಯಾಂಡ್ಸ್ ವಿಲ್ ನಾಟ್ ರಿಮೆಂಬರ್ ದಿ ಅಸೆಟ್ಸ್ ಯು ಮೇಡ್ ನಮ್ಮ ಯಾರೋ ಹಿಂದ್ ಮಾಡಿಟ್ಟಿದ್ದ ಮುದುಕ ಒಂದೊಂದು ನನಗಂತಾರೆ ಅಷ್ಟೇ ಯಾರೂ ನೆನಪುಡುಗಿಲ್ಲ ಒಂದು ಹಠ ಹಿಡಿಬೇಕು ಗುರಿ ಗುರಿ